Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಮೊದಲಿಗೆ ನನ್ನ ಹುಟ್ಟದ ಹಬ್ಬಕ್ಕೆ ಶುಭ ಹಾರೈಸಿದ ನಿಮ್ಮೆಲ್ರಿಗೂ ಧನ್ಯವಾದಗಳು, ಕೋಟಿ ಕೋಟಿ ಧನ್ಯವಾದಗಳು. ಏನಿಲ್ಲ, ಒಳ್ಳೆ ಆರೋಗ್ಯ ಕೊಡಲಿ ಆ ಭಗವಂತ ಅಂತ ನೀವು ಹರಸಿ, ಅಷ್ಟೇ ನಾವು ಭಗವಂತನಲ್ಲಿ ಬೇಡ್ಕೊಳ್ಳೋದು. And thank you once again. ಹಾಗೆ ನಿಮ್ಮೆಲ್ರಿಗೂ ಮತ್ತೊಂದು ರಿಮೈಂಡರ್, ಇದೇ ಮೇ ನಾಲ್ಕನೇ ತಾರೀಕು ಭಾನುವಾರ ದ ಬ್ಯಾಂಗ್ಳೂರಲ್ಲಿ ನಮ್ಮ ಈವೆಂಟ್ ನಡೀತಾ ಇದೆ. ಮಿಸ್ ಮಾಡದೆ ಎಲ್ಲರೂ ಬನ್ನಿ. ಬೆಳಗ್ಗೆ ಏ ಒಂಬತ್ತು ಗಂಟೆಯಿಂದ ಸಾರಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹೆಚ್ಚು ಕಡಿಮೆ ಒಂಬತ್ತರವರೆಗೂ ನಾವೆಲ್ಲರೂ ಅಲ್ಲಿ ಅವೈಲೇಬಲ್ ಇರ್ತೀವಿ. ಮಿಸ್ ಮಾಡದೆ ಬರಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊಳ್ತೀನಿ. ಏನಂದರೆ ನಾವು ಈ ಸಲ ಪ್ರತಿ ಸಲ ಎಷ್ಟು ಸ್ಟಾಲ್ಸ್ ಇರ್ತಾಯಿತ್ತೋ ಅದಕ್ಕಿಂತ ಹೆಚ್ಚು ಸ್ಟಾಲ್ಸ್, ನಲವತ್ತೈದು ಸ್ಟಾಲ್ಸ್ ಈ ಸಲ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಸ್ಥಳ ಪ್ರಸಾರ ರಂಗ ಪುಸ್ತಕ ಪಾರ್ಕಿಂಗ್ ಸ್ಥಳ, ಬೆಂಗಳೂರು ವಿಶ್ವವಿದ್ಯಾಲಯ. ಓಕೆನಾ? ಪ್ರಸಾರ ರಂಗ ಪುಸ್ತಕ ಪಾರ್ಕಿಂಗ್ ಜಾಗ, ಬೆಂಗಳೂರು ವಿಶ್ವವಿದ್ಯಾಲಯ, ಏನಂದರೆ ಜ್ಞಾನ ಭಾರತಿ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿರುವಂಥ ಆವರಣ. ನಿಮಗೆ ಮೆಟ್ರೋ ಹಾಗೆ ಬಸ್ ಎರಡೂ ಫೆಸಿಲಿಟಿ ಇದೆ. ಬರ್ತ್ಡೇ ಸೆಲೆಬ್ರೇಷನ್ ಈ ರೀತಿ ಯಾವಾಗಲೂ ಇಷ್ಟ ಆಗಲ್ಲ, ಪ್ರತಿ ಸಲ ಹೇಳ್ತೀನಿ. ಆದರೆ ನನ್ನ ಮಗ ಒಂದು ಎಕ್ಸಾಮ್ಸ್ ಅವತ್ತು ಲಾಸ್ಟ್ ಡೇ ಇತ್ತು, ಪೇಪರ್ ಮುಗಿಸಿ ನೀವು ಬರಲೇಬೇಕು ಅಂತ ಹಠ ಮಾಡಿ ಆಲ್ರೆಡಿ ಅವ್ನು ಕೇಕ್ ಆರ್ಡ್ರ್ ಮಾಡಿ ವೆಯ್ಟ್ ಮಾಡ್ತಾಯಿದ್ದ. ಏನಂದರೆ ಒಂದು ಪುಟ್ಟ ಸೆಲೆಬ್ರೇಷನ್ ಅಂತ. ನಾವು ಭಾಳ ಜನ ಇಲ್ಲ, ನಾವು ಮೂರು ಜನ, ಹಾಗೆ ನಮ್ಮ ವಿಜಿ ಮತ್ತು ಅವಳ ಅವನ ಕಸಿನ್ ಅಂದರೆ ಅವನ ತಂಗಿ, ಇಷ್ಟು ಜನ, ನಾವು ಐದೇ ಜನ ಹೋಗ್ಬಿಟ್ಟು ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಮಾಡಿಕೊಂಡು ಊಟ ಮಾಡಿ ಮಕ್ಕಳು ನಾವು ಎಲ್ಲರೂ ಬಂದ್ವಿ ವಾಪಸ್ಸು. ಅದೇ ಸಂತೋಷ. ಎಲ್ಲರೂ ಏನಂದರೆ ಏನೇನೋ ಮಾಡೋ ಆಸೆ ಇರುತ್ತೆ, ಏನೋ ಮಾಡಬೇಕಂತ, ಬಟ್ ಸಮಯ ಒಂದೇ ಥರ ಇರಲ್ಲ. ಆ್ಯಂಡ್ ಕೆಲವೊಂದನ್ನು ಹೇಳ್ದಂಗೆ ಕೆಲವೊಂದನ್ನು ಹೇಳ್ಕೊಳ್ಳಲ್ಲ, ಹೇಳ್ಕೊಳಕ್ಕೆ ನನಗೂ ಇಷ್ಟ ಆಗಲ್ಲ, ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತ. ಸೊ ಇದೇ ರೀತಿ ನಮ್ಮ ಬದುಕು ಹೀಗೇ ಇರಲಿ, ನಿಮ್ಮ ಹಾರೈಕೆ ಅಷ್ಟೇ ಬೇಕಾಗಿರೋದು, ಇನ್ನೇನೂ ಇಲ್ಲ. ಸೊ ನಾವು ಸಂಜೆ ಅವನ ಎಕ್ಸಾಮ್ ಮಧ್ಯಾಹ್ನ ಮುಗ್ದಿತ್ತು, ಹಾಗಾಗಿ ನಾವು ಸಂಜೆ ಹೋಗಿ ನನ್ನ ಮೇ ನನ್ನ ಮಗನ ಮೀಟ್ ಮಾಡಿ ನಾಲ್ಕು ಐದು ಜನನೂ ಹೋಗಿ ಒಂದು ಊಟ ಮುಗಿಸ್ಕೊಂಡು ಬಂದ್ವಿ. ಇಷ್ಟೇ ನನ್ನ ಹುಟ್ಟಿದ ಹಬ್ಬದ ಆಚರಣೆ. ಹೆಚ್ಚೇನು ಯಾವಾಗಲೂ ಇರಲ್ಲ. ಹಾಗೆ ಡ್ರೆಸ್ ಲಿಂಕ್ ಎಲ್ಲರೂ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಈ ಡ್ರೆಸ್ ನಾನು ಆನ್ಲೈನ್ ತರಿಸಿದ್ದಲ್ಲ, ದಾವಣಗೆರೆ ಒಂದು ಬೊಟಿಕಲ್ಲಿ ತೊಗೊಂಡು ಒಂದು ವರ್ಷದ ಹಿಂದೆ ತೊಗೊಂಡಿದ್ದು, ಬಟ್ ಅವಕಾಶ ಸಿಕ್ಕಿರಲಿಲ್ಲ. ಇವಾಗ ಹೇಗಿದ್ರು ಬರ್ಡೇ ಅಂತ ಹಾಕ್ಕೊಂಡೆ. ಹಾಗೆ ಅಲ್ಲಿಂದ ಬಂದು ನೆಕ್ಸ್ಟ್ ಡೇ ನಮ್ಮ ಆರ್ಕಿಟೆಕ್ಟ್ ಬಂದರು ಅಂತೇಳಿ ನಮ್ಮ ಮನೆಯವರು ಮನೆಗೆ ಹತ್ರ ಬಾ ಅಂತ ಕರೆದ್ರು. ನಾನು ಹೋದಾಗ ಸ್ಪ್ರಿಂಕ್ಲರ್ ಆನ್ ಇತ್ತು. ಆ ಸ್ಪ್ರಿಂಕ್ಲರ್ ಆನ್ ಇತ್ತು ಮಧ್ಯಾಹ್ನ ಮೂರು ಗಂಟೆ ಸಮಯ. ಆದರೆ ಆ ವಾತಾವರಣ ನೋಡ್ತಾ ಇದ್ದರೆ ಮೂರು ಗಂಟೆ ಅನಿಸ್ತಾನೆ ಇರಲಿಲ್ಲ. ಯಾಕಂದರೆ ಈ ಕಡೆ ಬಿಸಿಲು ಆ ಕಡೆ ಇದ್ದಿದ್ದರಿಂದ ಈ ಕಡೆ ಸ್ವಲ್ಪ ನೆರಳು, ಗಿಡದ ತುಂಬ ಇದ್ದ ಹೂವು, ಪಕ್ಷಿಗಳು ಆ ಸ್ಪ್ರಿಂಕ್ಲರಿಂದ ಬರ್ತಾ ಇರೋ ನೀರಿಗೆ ಒಂಥರ ಡ್ಯಾನ್ಸ್ ಮಾಡ್ತಾ ಇದೆ ಅನ್ನೋಷ್ಟು ಖುಷಿಯಾಗಿ ಆಟ ಆಡ್ತಾ ಇತ್ತು. ಅದನ್ನು ನೋಡಿ ಒಂದು ನಿಮಿಷ ನಾನೇ ಮೈ ಮರೆತ್ಬಿಟ್ಟೆ, ನಿಂತ್ಕೊಂಡು ಅದನ್ನು ಶೂಟ್ ಮಾಡ್ತಾಯಿದ್ದೆ. ಮನೆಯವರು ಕೂಗ್ತಾಯಿದ್ರು, ಬಾ ಬಂದು ಎಷ್ಟೊತ್ತಾಯಿತು, ಮೇಲ್ ಬಾ ಮೇಲ್ ಬಾ ಅಂತ. ಹ್ಞೂ ಬಂದೆ ಅಂತ ಅಂದ್ಕೊಂಡು ನಾನು ಆ ಪಕ್ಷಿಗಳನ್ನು ನೋಡೋದ್ರಲ್ಲಿ ನಿಜವಾಗ್ಲೂ ಏನು ಖುಷಿ ಆಯಿತು. ನಿಮಗೂ ಆ ತುಣುಕನ್ನು ತೋರಿಸೋಣ ಅಂತ ರೆಕಾರ್ಡ್ ಮಾಡಿಕೊಂಡೆ.
ಈ ಮನೆಗೆ ಹೋದ್ಮೇಲೆ ನಿಜವಾಗ್ಲೂ ಸ್ಪ್ರಿಂಕ್ಲರ್ ಆನ್ ಮಾಡಿಕೊಂಡು ಸೆಂಟ್ರಿಗೆ ಕೂತ್ಕೋಬೇಕು, ಅದು ಮಜಾ. ಅದು ಬೇಸಿಗೆ ಇರಬೇಕು, ಮಧ್ಯದಲ್ಲಿ ಕೂತ್ಕೋಬೇಕು, ಆ ಸಂತೋಷ ಸಿಗುತ್ತಲ್ಲ, ಆಹಾ. ಹಾಗೆ ಮೊನ್ನೆ ಹೋಗ್ಬಿಟ್ಟು ನಾವು ಒಂದು ಮಣ್ಣಿನ ಮಡಿಕೆಯಲ್ಲಿ ನೀರು ಹಾಗೆ ನವಣೆಯನ್ನು ಇಟ್ಟು ಬಂದಿದ್ದೀವಿ ಪಕ್ಷಿಗಳಿಗೆ. ಇಷ್ಟೊಂದು ಪಕ್ಷಿಗಳಿದೆ, ಅಲ್ಲಿ ಇಲ್ಲಿ ಏನಾದರೂ ಹುಡ್ಕಕ್ಕೆ ಹೋಗೋದಕ್ಕಿಂತ ಇಲ್ಲೇ ಬಂದು ತಿನ್ಕೊಳ್ಳಿ ಅಂತ ಒಂದು ಯೋಚನೆ ಮಾಡಿ ಇಟ್ಟು ಬಂದಿದ್ದೀವಿ. ಒಂದು ಕರೆಕ್ಟಾಗಿ ವ್ಯವಸ್ಥೆ ಮಾಡಬೇಕು. ನಾ ಹೇಳದ ಹಾಗೆ ಪ್ರತಿ ಸಲ ಹೇಳ್ತಾ ಇರ್ತೀನಿ, ಈಗಲೂ ಹೇಳೋದಂದರೆ ನಾ ಅಲ್ಲಿಗೆ ಹೋಗೋವರೆಗೂ ಯಾವುದೂ ಅಷ್ಟು ಸರಿಯಾಗಿ ಆಗಲ್ಲ. ಸೊ ಈಗ ಎಷ್ಟು ಸಾಧ್ಯ ಅಷ್ಟು ಮಾಡೋದು, ಬೇಸಿಗೆ ಅಲ್ವಾ, ನೀರು ಬೇಕು ಪಕ್ಷಿಗಳಿಗೆ. ಅಳಿಲು ತುಂಬ ಇದೆ ನಮ್ಮ ಗಾರ್ಡನ್ ಹತ್ರ, ಅಳಿಲುಗಳಿಗೆ ಪಕ್ಷಿಗಳಿಗೆ ನೀರು ಆಹಾರ ಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಸಿರಿಧಾನ್ಯನ ಇಟ್ಬಿಟ್ಟು ನೀರನ್ನು ಇಟ್ಟು ಬಂದ್ವಿ. ನೋಡೋಣ, ಅದೇನಾದರೂ ನಾವು ಆ ಟೈಮಿಗೆ ಪಕ್ಷಿಗಳು ತಿನ್ನೋ ಟೈಮಿಗೆ ನಾವು ಹೋದರೆ ರೆಕಾರ್ಡ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಅಲ್ಲಿ ಆರ್ಕಿಟೆಕ್ಟ್ ಬಂದರು, ಅಲ್ಲಿ ಏನೆಲ್ಲ ಆಯಿತು ಅಂತ ನಿಮಗೂ ನಾನು ನೆಕ್ಸ್ಟ್ ಟೈಮ್ ವೀಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಇವಾಗ ಡೈರೆಕ್ಟಾಗಿ recipe ಹತ್ರ ಹೋಗೋಣ. ಹಲೋ, ನಮಸ್ಕಾರ ಎಲ್ರಿಗೂ, ನಾನು Gayathri. Welcome to my channel Gayu's Glitz. ಇವತ್ತು ಸಡನ್ನಾಗಿ vlog ಸ್ಟಾರ್ಟ್ ಮಾಡಿದ್ದಕ್ಕೆ ಕಾರಣ ಬೇಸಿಗೆಯ ಒಂದು ಸಿಹಿಯನ್ನು ಮಾಡೋಣ ಅಂತ ಅಂದ್ಕೊಂಡ್ವಿ. ಅಂದರೆ ಕೀಲ್ಸ ಅಂತೀವಿ ನಮ್ಮ ಕಡೆ, ರಾಗಿ ಹಾಲ್ಬಾಯಿ ಅಂತ ಕರೀತಾರೆ, ಅಕ್ಕಿ ಹಾಲ್ಬಾಯಿ ಅಂತಲೂ ಮಾಡ್ತಾರೆ ಅಲ್ವಾ, ರಾಗಿ ಹಾಲ್ಬಾಯಿ ಅಂತಲೂ ಅನ್ಬೋದು, ನಾವು ಕೀಲ್ಸ ಅಂತೀವಿ. ಆದರೆ ತುಂಬ ಕಡೆ ನಾನು ತಿಂದಿದ್ದೀನಿ, ತುಂಬ ಕಡೆ ಏನಂದರೆ ಅದನ್ನ ಹೆಸರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ರು ಟೇಸ್ಟ್ ಕೂಡ ಡಿಫ್ರೆಂಟ್ ಇರುತ್ತೆ, ಮಾಡೋ ಮೆಥಡ್ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಇವತ್ತು ನಾನು ಮಾಡ್ತಾ ಇರೋ ಕೆಲಸ ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ. ಇಷ್ಟು ಕಷ್ಟಪಟ್ಟು ಯಾರೂ ಕೆಲಸ ಮಾಡಲ್ಲ, ಇದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಯಾಕಂದರೆ ನಾನು ಸುಮಾರು ಜನ ನೋಡಿದ್ದೀನಿ, ಮಿಕ್ಸರ್ ಮಾಡಿ ಸೋಸ್ಕೊಂಡು ಮಾಡಿಬಿಡ್ತಾರೆ, ಮುಗೀತು. ನಾವು ಡಬಲ್ ಫಿಲ್ಟ್ರೇಷನ್ ಮಾಡಿ ಅದು ಬಿಳಿಯಾಗಿ ಬರೀ ರಾಗಿ ಹಾಲು ಬರಬೇಕು, ಹಾಲು ಬಂದ ನಂತರ ಅದನ್ನು ಮಾಡೋದು. ಬಟ್ ನಾವು ಮಾಡೋ ಮೆಥಡಲ್ಲಿ ಕೈಯಾಡಿಸಿ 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 ಕೈಯೆಲ್ಲ ಬಿದ್ದೋಗಿರುತ್ತೆ. ಅಷ್ಟರ ಮಟ್ಟಿಗೆ ರಿಸ್ಕಿ ಇದು. ರಿಸ್ಕಿ ಅನ್ನೋದಕ್ಕಿಂತ ಸ್ಟ್ರೈನ್ ಜಾಸ್ತಿ ಆಗುತ್ತೆ. ಬಟ್ ಸ್ಟಿಲ್ ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ, ಹಾಗಾಗಿ ಮಾಡ್ತಾ ಇದ್ದೀನಿ. ಏನಂದರೆ ಸಂಜೆ ಮನೆ ಹತ್ರ ಹೋಗಿದ್ದೆ, ಮನೆ ಒಳಗಡೆ ಅನ್ನೋದಕ್ಕಿಂತ ಚಿಕ್ಕದಾಗಿ ಒಂದು ಫ್ಯೂ ಸೆಕೆಂಡ್ಸಿನ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ಪಕ್ಷಿಗಳೆಲ್ಲ ಎಷ್ಟು ಖುಷಿಯಾಗಿ ಬಂದು ನೀರು ಸ್ಪ್ರಿಂಕ್ಲರ್ ಆನ್ ಮಾಡಿದ ತಕ್ಷಣ ಪಕ್ಷಿಗಳು ಬಂದು ಆ ನೀರಲ್ಲಿ ಆಟ ಆಡ್ಕೊಂಡು ಹೋಗ್ತಾ ಇತ್ತು. ಹಾಗೆ ಹೂಗಳೆಲ್ಲ ಹರಳಿತ್ತು. ಅದ್ರದ್ದೊಂದು ಕ್ಲಿಪ್ಪಿಂಗ್ನ ನಾನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಈ recipe ನ ಕಂಪ್ಲೀಟಾಗಿ ನೋಡಿ, ನಿಮಗೆ ಒಂದು ಕ್ಲಿಪ್ಪಿಂಗ್ ಮಿಸ್ ಮಾಡಿದ್ರು ಕೂಡ ನಿಮಗೆ recipe ಮಿಸ್ ಆಗ್ಬೋದು. ಏನು ಮಾಡಬೇಕು, ಯಾವಾಗ ಏನು ಮಾಡಬೇಕು ಅಂತ, ಅದು ಬೆಂದಿದೆ ಅಂತ ಕಂಡುಹಿಡಿಯೋದು ಹೇಗೆ ಎಲ್ಲದನ್ನು ಡೀಟೇಲಾಗಿ ತೋರಿಸ್ತೀನಿ. ಹಿಂದೆ ಸುಮಾರು ಒಂದು ನಾಲ್ಕು ವರ್ಷದ ಹಿಂದೆ ನಾನು ಒಂದ್ಸರಿ ತೋರಿಸಿದ್ದೆ ಅನ್ಕೋತೀನಿ. ಹೊಸ ಸಬ್ಸ್ಕ್ರೈಬರ್ಸ್ ತುಂಬ ಜನ ಇದ್ದೀರಾ, ಮತ್ತೊಮ್ಮೆ ಇವತ್ತು ಹೇಗಿದ್ರೂ ಮಾಡ್ತಿದ್ದೀನಿ, ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ. ಬನ್ನಿ recipe ಸ್ಟಾರ್ಟ್ ಮಾಡೋಣ. ಹಾಗೆ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಮೊದಲಿಗೆ ಮೊದಲನೇ ಪ್ರಾಸೆಸ್ ಏನು ಗೊತ್ತಾ, ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಮೊದಲು ನಾನು ಮಾಡಿದ ಕೆಲಸ ರಾಗಿಯನ್ನು ತೊಳೆದು ನೆನೆಸಿಟ್ಟಿದ್ದೀನಿ. ಅಂದರೆ ಬೆಳಗ್ಗೆ, ಈಗ ಸಂಜೆ ಟೈಮು ಆರು ಗಂಟೆ, ಈಗ ಅಂದರೆ ಆರಲ್ಲ ಏಳು ಗಂಟೆ ಆಗ ಏಳು ಗಂಟೆ ಟೈಮ್ ಈಗ.
ಇದು ರಾಗಿ ನೆಂದಿದೆ, ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸರ್ ಮಾಡ್ಕೋಬೇಕು. ನಾವು ದೋಸೆ ರುಬ್ತೀವಲ್ಲ ಆ ಥರ ಇದನ್ನು ಮಿಕ್ಸರ್ ಮಾಡಿಕೊಂಡು ಈ ಹಾಲನ್ನು ಸೋಸ್ಕೋಬೇಕಾಗತ್ತೆ. ಬನ್ನಿ ಪ್ರಾಸೆಸ್ ಕ್ಲೀನಾಗಿ ತೋರಿಸ್ತೀನಿ. ನೆನ್ಪಿಟ್ಕೊಳ್ಳಿ, ಮಿನಿಮಮ್ ಹನ್ನೆರಡು ಗಂಟೆ ಇದು ನೆಂದರೆ ನಿಮಗೆ ಅಷ್ಟು ಸಾಫ್ಟಾಗಿ ಬರುತ್ತೆ. ಕೆಲವರು ನಾಲ್ಕೇ ತಾಸು ನೆನೆಸ್ರಿ ಅಂತಾರೆ, ಆಗ ನಿಮಗೆ ಕಂಪ್ಲೀಟಾಗಿ ಇದರಲ್ಲಿ ಇರೋವಂಥ ಒಳಗಡೆ ಇರುವಂಥ ಪೂರ್ತಿ ಹಿಟ್ಟು ನಿಮಗೆ ಸಿಗಲ್ಲ. ಸೊ ಇದು ನನ್ನ ಅಮ್ಮ ಮಾಡ್ತಿದ್ದು ಹೀಗೆ ರಾತ್ರಿ ಫುಲ್ ನೆನೆಸಿಡ್ತಾ ಇದ್ರು. ಬನ್ನಿ ಈಗ ಕೀಲ್ಸ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೀವು ನೋಡಿದ ಹಾಗೆ ಎರಡು ಪಾವು ಅಂದರೆ ಅರ್ಧ ಕೆ ಜಿಯಷ್ಟು ರಾಗಿಯನ್ನು ಬೆಳಗ್ಗೆ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಅದನ್ನು ದೋಸೆ ಮಿಕ್ಸರ್ ಮಾಡೋವಂಥ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಪೂರ್ತಿ ರಾಗಿನ, ಆ ರಾಗಿ ನೋಡಿ ಎಷ್ಟು ಕೆಂಪಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ರಾಗಿನ ಹಾಕಿ ಅದಕ್ಕೆ ನೀರು ಬೆರೆಸಿ ದೋಸೆ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ರುಬ್ಬಿ ನಾವೇನು ಸೋಸ್ತೀವಲ್ಲ ಅಲ್ಲಿರೋದು ಟ್ರಿಕ್ಕು. Because ನಾವು ಎಷ್ಟು ಚೆನ್ನಾಗಿ ಎಷ್ಟು ಸ್ಮೂತ್ ಪೇ ಇದು ಬ್ಯಾಟರ್ ಥರ ನಾವು ರುಬ್ಬಿ ಸೋಸ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಕೀಲ್ಸ ಬರುತ್ತೆ. ಹಾಗೆ ತುಂಬ ಅಂದರೆ ತುಂಬ ಆರೋಗ್ಯಕರವಾದ ಬೇಸಿಗೆಯ ತಿಂಡಿ ಅಂತಲೇ ಹೇಳ್ಬೋದು. ಮಕ್ಕಳು ಇಷ್ಟಪಡ್ತಾರೆ. ನಾವು ಚಿಕ್ಕಂದಿರುವಾಗ ನಮ್ಮಮ್ಮಂಗೆ ರಾಗಿ ಕೇಕ್ ಅಂತಲೇ ಹೇಳ್ತಾ ಇದ್ವಿ, ರಾಗಿ ಕೀಲ್ಸ ಅಂತ, ರಾಗಿ ಕೇಕ್ ಮಾಡಿಕೊಡಿ, ರಾಗಿ ಕೇಕ್ ಮಾಡಿಕೊಡಿ ಅಂತ. ಹಾನೆಸ್ಟ್ಲಿ ಸ್ಪೀಕಿಂಗ್ ಅಮ್ಮನೂ ಹೇಳ್ತಾರೆ, ಅಮ್ಮನಿಗಿಂತ ನಾನು ಚೆನ್ನಾಗಿ ಕೀಲ್ಸ ಮಾಡ್ತೀನಿ ಅಂತ ಅಮ್ಮನೂ ಹೇಳ್ತಾರೆ. ತೋ ಸೊ ನಾನು ಅಮ್ಮನಿಗೆ ಫೋನ್ ಮಾಡಿದೆ, ಕೀಲ್ಸ ಮಾಡ್ತಾಯಿದ್ದೀನಿ ಬನ್ನಿರಿ ಎರಡು ದಿನ ಅಂತ. ಎರಡು ದಿನ ಏನು ಒಂದು ದಿನನಾದರೂ ಬನ್ನಿ ಅಂದೆ. ಇಲ್ಲ ಕೆ ಬ್ಯುಸಿ ಇದ್ದೀನಿ, ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೋತೀನಿ ಅಂತಂದರು. ನೋಡೋಣ, ಬಂದರೆ ಇನ್ನೇನು ನಿಮಗೂ ತೋರಿಸ್ತೀನಿ, ಹೇಳೋದಂತೂ ಹೇಳಿದ್ದೀನಿ ಅಮ್ಮನಿಗೆ. ಇದನ್ನು ಫಸ್ಟು ರುಬ್ಬಿರೋದನ್ನು ಒಂದು ಸ್ಟೀಲ್ ಜರಡಿಯಲ್ಲಿ ನಾನು ಸೋಸ್ಕೊಳ್ತಾ ಇದ್ದೀನಿ. ತರಿ ತರಿಯಾಗಿ ಬರುತ್ತೆ ಸೋಸ್ಕೊಂಡಾಗ, ಪರವಾಗಿಲ್ಲ. ಇನ್ನೊಂದು ಸಲ ನಾವು ಹೇಗಿದ್ರೂ ಬಟ್ಟೆಯಲ್ಲಿ ನಾವು ಅದನ್ನು ಸೋಸ್ಬೇಕಾಗತ್ತೆ. ಮೊದಲಿಗೆ ಇಲ್ಲಿ ರುಬ್ಬಿರೋದನ್ನು ಮತ್ತು ರಾಗಿ ಏನು ರುಬ್ಬಿರ್ತೀವಲ್ಲ ಅದನ್ನ ಇನ್ನೊಂದು ಸಲ ಮಿಕ್ಸರ್ಗೆ ಹಾಕಿ ಇನ್ನೊಂದು ಸಲ ರುಬ್ಕೋಬೇಕು. Because ನಾನು ತುಂಬ ಸ್ಮೂತ್ ಬ್ಯಾಟರ್ ಮಾಡಿಲ್ಲ, ಎರಡನೇ ಸಲಕ್ಕೆ ಸ್ಮೂತ್ ಬ್ಯಾಟರ್ ಮಾಡಿಕೊಂಡು ರುಬ್ಬಿದ್ದು. ಹಾಗೆ ಇಲ್ಲಿ ಒಂದು ಲೋಟ ರಾಗಿಗೆ ಎರಡು ಲೋಟ ಬೆಲ್ಲ. ಓಕೆ, ಆ ಅಳತೆಯಲ್ಲಿ ನಾವು ಬೆಲ್ಲ ತೊಗೋಬೇಕು. ಇಲ್ಲಿ ಒಂದು ನಾಲ್ಕು ಲೋಟ ಬೆಲ್ಲ, ಅದಕ್ಕೆ ಒಂದು ಟೀ ಕಪ್ಪಷ್ಟು ನೀರನ್ನು ಹಾಕಿ ಬಿಸಿ ಮಾಡ್ಕೋತೀನಿ. ಯಾಕಂದರೆ ಸೋಸ್ಕೋಬೇಕು ಇದನ್ನು. ಇದನ್ನು ಹಾಗೆ ಇನ್ನೂ ಸ್ಮೂತಾಗಿ ಕುಟ್ಟಿ ರಾಗಿ ಜೊತೆಗೆ ರುಬ್ಕೊಂಡು ಸೋಸ್ಕೋಬೋದು. ಬಟ್ ಮಣ್ಣು ಮಣ್ಣಿದ್ದರೆ ಮಣ್ಣು ಕೂಡ ಮಿಕ್ಸರ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೇಡ, ಮಣ್ಣು ಕಲ್ಲು ಇದ್ದರೆ ಯಾಕೆ ಅಂಥೇಳಿ ಅದನ್ನು ಜರಡಿ ಮಾಡ್ಕೊಳ್ಳೋಣ ಅಂಥೇಳಿ ಬೆಲ್ಲನ ಕರಗಿಸ್ತಾ ಇದ್ದೀನಿ. ಇಲ್ಲಿ ಒಂದು ಸಲ ಫಿಲ್ಟರ್ ಆಗಿರುವಂಥ ಹಾಲು, ರಾಗಿ ಹಾಲು ರೆಡಿ ಇದೆ. ಏನು ಗೊತ್ತಾ, ಈ ಬೆಲ್ಲ ಬೆರೆಸಿದ ಮೇಲೆ ಈ ಹಾಲನ್ನು ಹಾಗೇ ಕುಡಿಲಿಕ್ಕೆ ಅಷ್ಟೂ ಚೆನ್ನಾಗಿರುತ್ತೆ, ಆರೋಗ್ಯಕರ ಕೂಡ, ತುಂಬ ಒಳ್ಳೆಯದು ರಾಗಿ ಹಾಲು. ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ಲ, ಬಟ್ ಇದು ತುಂಬ ಟೇಸ್ಟಿನೂ ಹೌದು, ಆರೋಗ್ಯಕರವಾಗೂ ಇರುತ್ತೆ. ಈಗ ಇದು ಚೆನ್ನಾಗೆಲ್ಲ ಬೆರೆಸ್ಕೊಂಡು ಈಗ ಒಂದು ಬಟ್ಟೆ ಕಟ್ಟಿದ್ದೀನಿ, ಒಂದು ಪಾತ್ರೆಗೆ ಬಟ್ಟೆಯನ್ನು ಕಟ್ಟಿದ್ದೀನಿ. ಆ ಬಟ್ಟೆ ಒಳಗೆ ಆ ಹಾಲನ್ನು ಹಾಕಿ ಸೋಸ್ತಾ ಹೋಗಬೇಕು, ಕೈ ಆಡಿಸ್ತಾ ಹೋಗಬೇಕು. ಆಲ್ಮೋಸ್ಟ್ ಎಲ್ಲ ಕೆಲಸಕ್ಕೂ ನಾನಿಲ್ಲಿ ಕೈಯನ್ನು ಬಳಸಿದ್ದೀನಿ. ನಿಮಗೇನು ಅನಿಸುತ್ತೋ ಗೊತ್ತಿಲ್ಲ, ಬಟ್ ನ್ಯಾಚುರಲಿ ನಾನು ಮನೆಯಲ್ಲಿ ಯಾವ ರೀತಿ ಮಾಡ್ತೀನಿ ಅದನ್ನಿಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಈಗ ಕೈ ಆಡಿಸ್ತಾ ಹೋಗಬೇಕು.
ಎಷ್ಟು ಟೈಮ್ ತಗೊಳತ್ತೆ ಅಂದರೆ ಹೆಚ್ಚು ಕಡಿಮೆ ನಾವು ಆರೂವರೆ ಆರು ಮುಕ್ಕಾಲಿಗೆ ಶುರು ಮಾಡಿದ್ದು. ನಾನು ವಿಜಿ ಇಬ್ಬರು ಮಲಗಿದಾಗ ಹನ್ನೊಂದು ಗಂಟೆ ಅಲ್ಲಿವರೆಗೂ ನಾವು ಕೀಲ್ಸ ಮಾಡಿದ್ದೀವಿ. ಪ್ರತಿ ಸಲ ಕೀಲ್ಸ ನೆನೆಸ್ಕೊಂಡಾಗ ತುಂಬ ಆಸೆ ಆಗುತ್ತೆ ತಿನ್ನಬೇಕು ಅಂತ. ಆದರೆ ಈ ಪ್ರಾಸೆಸ್ ನೆನೆಸ್ಕೊಂಡ ತಕ್ಷಣ ಇಷ್ಟು ಕಷ್ಟ. ಹಾಗೆ ಪ್ರತಿ ಸಲಕ್ಕೂ ಮುಂಚೆ ನಮ್ಮ ಮನೆಯವ್ರದ್ದೇ ಹೆಲ್ಪ್ ತೊಗೋಬೇಕಿತ್ತು. ಬಟ್ ಈಗ ಮಕ್ಕಳೆಲ್ಲ ದೊಡ್ಡವರಿದ್ದಾರೆ, ಈಗೇನು ತೊಂದರೆ ಇಲ್ಲ. ನಾನು ಇವತ್ತಷ್ಟೇ ಮಾತಾಡ್ತಾಯಿದ್ದೆ. ಬೇಸಿಗೆ ಮುಗಿಯೋದ್ರಲ್ಲಿ ಇನ್ನೊಮ್ಮೆ ಕೀಲ್ಸ ಮಾಡ್ಕೊಳ್ಳೋಣ ನಾವು, ಬೇಗ ಸ್ಟಾರ್ಟ್ ಮಾಡೋಣ, ಇನ್ನೂ ಬೇಗ ನಾಲ್ಕೈದು ಗಂಟೆಗೆ ಸ್ಟಾರ್ಟ್ ಮಾಡಿಬಿಟ್ರೆ ಬೇಗ ಮುಗ್ದೋಗುತ್ತೆ ಅಂತ. ಸೊ ಆ ಒಂದು ಪ್ರಯತ್ನ ಮಾಡಿ ಇನ್ನೊಮ್ಮೆ ಕೀಲ್ಸ ಮಾಡ್ಕೊಂಡು ತಿನ್ನಲೇಬೇಕು. ನೋಡಿ, ಇನ್ನು ಇವತ್ತು ಕೀಲ್ಸ ರೆಡಿ ಇದೆ, ಆದರೆ ಕೀಲ್ಸ ಮತ್ತೊಮ್ಮೆ ಮಾಡುವಂಥ ಆಸೆ. ನೀವು ಅಷ್ಟೇ ಒಂದು ಸಲ ಮಾಡಿ ನೋಡಿ. ಹಾಗೆ ನಿಮ್ಮೆಲ್ರಿಗೂ ಒಂದು ಸಜೆಷನ್ ಕೊಡ್ತೀನಿ. ಮೊದಲನೇ ಬಾರಿಗೆ ಯಾರಾದರೂ ಕೀಲ್ಸ ಟ್ರೈ ಮಾಡ್ತಾಯಿದ್ರೆ ಒಂದು ಟೀ ಕಪ್ಪಷ್ಟು ರಾಗಿನ ನೆನೆಸಿ ಆ ಟೀ ಕಪ್ಪಷ್ಟು ರಾಗಿಗೆ ಆ ಟೀ ಕಪ್ಪಲ್ಲಿ ಎರಡು ಕಪ್ಪಷ್ಟು ಬೆಲ್ಲ ಹಾಕಬೇಕು ಅಷ್ಟೇ, ಇನ್ನೇನಿಲ್ಲ. ಏಲಕ್ಕಿ ಪುಡಿ, ಶುಂಠಿ ಪುಡಿ, ಅಂದರೆ ಒಣಗಿದ್ದು ಶುಂಠಿ ಪುಡಿ ಅಷ್ಟು ಬೇಕು, ಇನ್ನೇನು ಬೇಕಾಗಿಲ್ಲ. ಎಲ್ಲದನ್ನು ಚೆನ್ನಾಗಿ ಬೆರೆಸ್ಕೊಂಡು ಒಂದು ರಫಾಗಿ ನಿಮಗೊಂದು ಅಳತೆ ಹೇಳಬೇಕು ಅಂದರೆ ಒಂದು ಎಂಟರಿಂದ ಹತ್ತು ಕಪ್ಪು ನೀರು ಹಾಕಿ, ಅಂದರೆ ನೀರು ಹಾಕಬೇಕು. ಲಾಸ್ಟಿಗೆ ನೀವು ಅಳತೆ ಮಾಡುವಾಗ ಎರಡು ಕಪ್ ರಾಗಿ ಆ ಹಾಲು ಹತ್ತು ಕಪ್ಪು ನೀರಾಗಿರಬೇಕು ಆ ಟೀ ಕಪ್ಪಲ್ಲಿ. ಅಷ್ಟನ್ನು ಮಾಡಿಕೊಂಡು ನೀವು ಚೆನ್ನಾಗಿ ಕೈ ಆಡಿಸಿ ಬೇಯಿಸ್ಕೊಂಡು ಚಿಕ್ಕದೊಂದು ತಟ್ಟೆಗೆ ಹಾಕಿದ್ರೆ ಒಂದು ತಟ್ಟೆ ಕೀಲ್ಸ ರೆಡಿ ಆಗುತ್ತೆ. ಈಸಿ ಕೂಡ, ನೀವು ಒಂದು ಅರ್ಧ ಗಂಟೆಯಲ್ಲಿ ಮಾಡ್ಕೋಬೋದು. ನಾನು ಮಾಡ್ತಾ ಇರೋದು ಅರ್ಧ ಕೆ ಜಿ ಆಗಿರೋದ್ರಿಂದ ತುಂಬ ಟೈಮ್ ತೊಗೊಳ್ತು. ಮುಂಚೆ ಎಲ್ಲ ಇಲ್ಲಿ ಅತ್ತೆ ಮನೆಯಲ್ಲಿ ಒಂದು ಕೆ ಜಿ ರಾಗಿ ಅಥವಾ ಎರಡು ಕೆ ಜಿ ರಾಗಿ ಈ ರೀತಿ ಮಾಡೋರು. ಶಾಮಿಯಾನದ ಪಾತ್ರೆ ತರಿಸ್ಬಿಟ್ಟು, ಮೈಸೂರು ಪಾಕ್ ಟ್ರೇ ಬರುತ್ತಲ್ಲ ಶಾಮಿಯಾನದಲ್ಲಿ, ಆ ಟ್ರೇ ತರಿಸಿ ಆ ಟ್ರೇಗೆ ತುಪ್ಪ ಹ ಸವರಿ ಅದನ್ನು ಇಟ್ಕೊಂಡು ಆ ನಂತರನೇ ನಾವೆಲ್ಲ ಮಾಡ್ತಾಯಿದ್ದಿದ್ದು ಕೀಲ್ಸ. ಈಗ ತುಂಬ ಸಿಂಪಲಾಗಿ ಎಷ್ಟು ಬೇಕೋ ಅಷ್ಟೇ ಮಾಡ್ತಾಯಿದ್ದೀವಿ.
ಯಾವತ್ತಿಗೆ ಆಗಲಿ ಈ ಕೆಲಸನ ಒಬ್ರ ಕೈಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ನಮ್ಮ ಮನೇಲಿ ಮಾಡೋ ಕೆಲಸ ಆಗೋದೇ ಇಲ್ಲ. ಅದು ಕೈ ಬಿದ್ದೋಗ್ಬಿಡುತ್ತೆ ಪೂರ್ತಿ ಮುಗಿಸೋ ಅಷ್ಟರಲ್ಲಿ. ತುಂಬ ಶ್ರಮ ಬೇಕು ಇದನ್ನು ಪೂರ್ತಿ ಕಲಸಿ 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 ಮಾಡೋಕ್ಕೆ. ಹಾಗೆ ಈ ಬೆಲ್ಲದ ನೀರು ಇನ್ನೂ ಸ್ವಲ್ಪ ಇದೆಲ್ಲ, ಇದಕ್ಕೆ ನಾನಿವಾಗ ಏಲಕ್ಕಿ ಶುಂಠಿ ಪುಡಿ ಎರಡನ್ನೂ ಹಾಕ್ಬಿಟ್ಟು ಇದಕ್ಕೆ ಸೋಸ್ತೀನಿ. ಒಂದು ಟೀ ಸ್ಪೂನಷ್ಟು ಶುಂಠಿ ಪುಡಿ, ಹಾಗೆ ಈ ಚಿಕ್ಕ ಸ್ಪೂನ್ ಇದೆ ಇದರಲ್ಲಿ ಎರಡು ಸ್ಪೂನಷ್ಟು ಏಲಕ್ಕಿ ಪುಡಿ. ಮೊದಲನೇ ಕೆಲಸ ನೀವೆಲ್ಲ ಮಾಡಬೇಕಾಗಿರೋದು ಕೀಲ್ಸ ರೆಡಿ ಆಗೋಕ್ಕೆ ಮುಂಚೆನೆ ಒಣ ಕೊಬ್ಬರಿ, ಅಂದರೆ ಒಣ ಕೊಬ್ಬರಿನ ಸಣ್ಣದಾಗಿ ತುರಿದಿಟ್ಕೋಬೇಕು. ಇದು ನೆನ್ನೆ ತುರಿದಿಟ್ಟಿದ್ದೀನಿ ನಾನು, ಯಾಕಂದರೆ ಸಡನ್ನಾಗಿ ಆಗಲ್ಲ. ಇದು ಒಣ ಕೊಬ್ಬರಿ ಒಂದು ಎರಡು ಹೋಳು ಮೀನ್ಸ್ ಹೋಳು ಒಣ ಕೊಬ್ಬರಿನ ತುರಿದು ಇಟ್ಟಿರೋದು. ಗಸಗಸೆ ಕೂಡ ಬೇಕು, ಅದು ಕೂಡ ರೆಡಿ ಇರೋದ್ರಿಂದ ಅದನ್ನೇನು ಬಾಕ್ಸಲ್ಲಿ ಹಾಕಿಲ್ಲ, ಪ್ಯಾಕೆಟ್ ರೆಡಿ ಇದೆ. ಗಸಗಸೆನ ಆಮೇಲೆ ಬಳಸುವಾಗ ತೋರಿಸ್ತೀನಿ. ಈಗ ಶುಂಠಿ ಏಲಕ್ಕಿ ಆ ನೀರನ್ನು ಈಗ ಸೋಸ್ತಾ ಇದ್ದೀನಿ, ಯಾಕಂದರೆ ಶುಂಠಿ ಇದು ಕಸ ಕಸ ಅನ್ಸುತ್ತೆ ಬಾಯಿಗೆ, ಅದಕ್ಕೋಸ್ಕರ.
ಎಷ್ಟೇ ನೀರಾದರೂ ಕೀಲ್ಸನ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಎಷ್ಟು ನೀರಾದರೂ ಇದು ಕೀಲ್ಸ ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಎಲ್ಲಾನು ಒಂದ್ಸಲಿ ಬೆರೆಸ್ಕೊಂಬೇಡ. ಇದು ಇನ್ನೂ ಗಟ್ಟಿ ಇದೆ, ಇನ್ನೂ ಸ್ವಲ್ಪ ನೀರು ಹಿಡಿಸುತ್ತೆ ಇದು. ಇದಕ್ಕಿನ್ನ ನೀರು ಹಾಕಬೇಕು. ಬೆಲ್ಲನ ಈ ಟೈಮಲ್ಲಿ ದೇವರಿಗೆ ನೈವೇದ್ಯ ಮಾಡೋಕ್ಕೆ ನೀವು ಕೀಲ್ಸ ಮಾಡ್ತಾ ಇದ್ರೆ, ಅಂದರೆ ನಮ್ಮಲ್ಲೆಲ್ಲ ಹೇಗೆ ಅಂದರೆ ಹಬ್ಬಗಳಲ್ಲಿ ತೇರು, ದೇವರ ತೇರು ಇರುತ್ತಲ್ಲ ಹಬ್ಬ ಜಾತ್ರೆ, ಆ ಟೈಮಲ್ಲೂ ಕೂಡ ಕೀಲ್ಸ ಮಾಡ್ತೀವಿ. ಏನು ಮಾಡ್ತಾ ಇಲ್ಲ ಅಂದರೆ ನೀವು ಇನ್ನ ಇದು ಸ್ಟಾರ್ಟ್ ಮಾಡೋಕ್ಕೆ ಅಂದರೆ ಸ್ಟೋವ್ ಮೇಲೆ ಇಡೋಕ್ಕೆ ಮುಂಚೆನೇ ನೀವು ಇದನ್ನು ಟೇಸ್ಟ್ ನೋಡ್ಬೋದು, ಹೇಗಾಗಿದೆ ಅಂದರೆ ಸಿಹಿ ಕರೆಕ್ಟ್ ಇದೆಯಾ ಇಲ್ವಾ ಅಂತೇಳಿ ನೋಡ್ಬೋದು.
ಗ್ಯಾಸ್ ಸ್ಟೋವ್ ಮೇಲೆ ನಾನೀಗ ಪಾತ್ರೆ ಇಟ್ಟಿದ್ದೀನಿ. ಹಾಗೆ ಪಾತ್ರೆ ಇಂಡಾಲಿಯಂ ಪಾತ್ರೆ ಅಂತ ನೀವು ಅನ್ಬೋದು. ಹೌದು, ಆಪ್ಷನ್ನೇ ಇಲ್ಲ, ಇಷ್ಟು ದೊಡ್ಡ ಸ್ಟೀಲ್ ಪಾತ್ರೆ ಅಂತೂ ಇಲ್ಲ. ನನಗೆ ಆಸೆ ಇದೆ ತೊಗೋಬೇಕು ಅಂತ. ಅದನ್ನು ತೊಗೊಳಕ್ಕೆ ಹೋದಾಗೆಲ್ಲ ಎಲ್ಲರೂ ಹೇಳ್ತಾರೆ, ಏ ಅಷ್ಟು ದೊಡ್ಡ ಪಾತ್ರೆಲಿ ಅಡುಗೆ ಮಾಡೋದಾದರೆ ಸೀದೋಗ್ಬಿಡುತ್ತೆ, ತಳ ಹಿಡಿಯುತ್ತೆ, ಬೇಡ, ಇದು ಇಂಡಾಲಿಯಮಲ್ಲೇ ಮಾಡೋಂಥ ಅಪರೂಪ ಅಲ್ವಾ, ಏನಾಗಲ್ಲ, ಹಾಗೆ ಹೀಗೆ ಅಂತಾರೆ. ಸೊ ಹಾಗಾಗಿ ತೊಗೊಳಕ್ಕೆ ಆಗಿಲ್ಲ, ತೊಗೊಳ್ತೀನಿ. ಯಾವಾಗೋ ಒಂದು ಸಲ ನಾವು ಬಳಸೋದು ತುಪ್ಪ ಕಾಯಿಸಲಿಕ್ಕೆ ಈ ರೀತಿ ಕೀಲ್ಸ ಮಾಡಿದ್ರೆ ಬಳಸ್ತೀವಿ. ಬೇಕು ಒಂದೆರಡಾದರೂ ಈ ಥರದ್ದು ಇಟ್ಕೋಬೇಕು. ಮುಂಬರುವ ದಿನಗಳಲ್ಲಿ ನಾನು ತಗೊಳ್ತೀನಿ. ಈಗ ಇದು ಬೇಯ್ತಾ ಬೇಯ್ತಾ ನೀವು ಕಲರ್ ಚೇಂಜ್ ಆಗ್ತಾ ಇರೋದನ್ನು ಗಮನಿಸ್ತಾ ಇದ್ದೀರಾ. ನಾನು ವಿಜಿ ಒಬ್ಬರಾದ್ಮೇಲೆ ಒಬ್ಬರು ಪಾಳಿ ಥರ ಅದನ್ನು ಗುರಾಡ್ತಾನೆ, ಅಂದರೆ ಕಲಿಸ್ತಾನೇ ಇರಬೇಕು, ತಳ ಹಿಡಿಬಾರ್ದು. ಮುದ್ದೆ ಕೋಲು ತೊಗೊಂಡಿದ್ದೀವಿ ಅದಕ್ಕೇ ತಳಕ್ಕೆ ತಾಗಲಿಲ್ಲ, ಏನು ತಲೆ ಸಾರಿ ತಳ ಅಂಟಬಾರ್ದು, ಆ ರೀತಿ ಒತ್ತಿ ಒತ್ತಿ ಅದನ್ನು ಬೆರೆಸ್ತಾ ಹೋಗಬೇಕು. ಇದಕ್ಕೇನು ಹಾಕೋ ಹಾಗಿಲ್ಲ, ಏಲಕ್ಕಿ, ಶುಂಠಿ, ಬೆಲ್ಲ ಎಲ್ಲ ಹಾಕಿದ್ದೀವಿ. ಲಾಸ್ಟ್ ಇನ್ನೇನು ತಟ್ಟೆಗೆ ಹಾಕ್ತೀವಿ ಅಂದಾಗ ಅದಕ್ಕೆ ಒಣ ಕೊಬ್ಬರಿ ಗಸಗಸೆನ ಹಾಕಬೇಕಾಗತ್ತೆ. ಅಲ್ಲಿವರೆಗೂ ಏನಿಲ್ಲ. ನೋಡಿ ಬಣ್ಣ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇನ್ನು ಬರ್ತಾ ಬರ್ತಾ ಒಳ್ಳೆ ಬೆಲ್ಲದ ಬಣ್ಣ ಬರುತ್ತೆ. ರಾಗಿದು ಅಂತ ಅನಿಸೋದೇ ಇಲ್ಲ. ಕೆಲವ್ರು ಕೀಲ್ಸ ಮಾಡಿದ್ರೆ ಕಪ್ಪಿರುತ್ತೆ, ಯಾಕೆ ಅಂದರೆ ಫಿಲ್ಟ್ರೇಷನ್ ಸರಿಯಾಗಿ ಮಾಡಿರಲ್ಲ, ಕಪ್ಪು ಕಪ್ಪು ಸಿಪ್ಪೆ ಸಹಿತ ಹಾಕಿರುತ್ತಾರೆ, ಹಾಗಾಗಿ ಆವಾಗ ಕಪ್ಪಿರುತ್ತೆ. ಬಟ್ ನಾವು ಮಾಡಿದ್ದಿಲ್ಲಿ ತುಂಬ ಒಳ್ಳೆ ಕಲರ್ ಬರುತ್ತೆ. ಎಲ್ಲರೂ ತಿಂದಿದ್ದೀವಿ ಕೀಲ್ಸ, ತುಂಬ ಖುಷಿ ಆಯಿತು, ತುಂಬ ಇಷ್ಟ ಆಯಿತು ಎಲ್ರಿಗೂ. ಅಂದರೆ ನಡಗಬೇಕು ಅದು, ತಟ್ಟೆಲಿ ಹಾಕಿ ಹಿಂಗೆ ಅಲ್ಲಾಡ್ಸಿದ್ರೆ ಅದು ಅಷ್ಟು ಚೆನ್ನಾಗಿ ಶೇಕ್ ಆಗಬೇಕು. ಅದು ಕೀಲ್ಸ. ಗಟ್ಟಿಗಟ್ಟಿಗೆ ಕೇಕ್ ಥರ ಕೀಲ್ಸ ಮಾಡ್ತಾರೆ ಕೆಲವೊಬ್ಬರು. ಆಮೇಲೆ ಹೋಟೆಲ್ಸಲ್ಲಿ ಕೆಲವೊಂದು ಕಡೆ ನಾನು ತಿಂದಿದ್ದೀನಿ, ರಾಗಿ ಕೀಲ್ಸ ಅಂದ ತಕ್ಷಣ ಇಷ್ಟಪಟ್ಟು ತೊಗೊಂಡು ತಿಂತೀವಿ. ಆದರೆ ಆ ಕೀಲ್ಸನೇ ಬೇರೆ, ಈ ಕೀಲ್ಸನೇ ಬೇರೆ. ನಾನು ಇದು ಬೇಯ್ತಾ ಇರುವಾಗನೇ ವಿಜಿ ಕೈ ಆಡಿಸ್ತಾ ಇದ್ದ, ನಾನು ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿ ಫೇಸ್ ವಾಶ್ ಮಾಡಿಕೊಂಡು ನನ್ನ ವಾಚ್ ತೆಗೆದು ಅದನ್ನು ಚಾರ್ಜಿಗೆ ಹಾಕಿ, ನೈಟ್ ಏನು ರುಟೀನ್ ಮಲಗಬೇಕು ಅನ್ನುವಾಗ ಏನೆಲ್ಲ ಮಾಡಿಸಿ ಎಲ್ಲ ಮಾಡಿ ರೆಡಿ. ಯಾಕಂದರೆ ಹತ್ತು ಗಂಟೆ ಮೇಲಾಯಿತು, ಹತ್ತೂವರೆ ಆಯಿತು, ಹನ್ನೊಂದು ಆಗ್ಲಿಕ್ಕೆ ಬಂತು. ಸೊ ನಾನು ರೆಡಿ ಆದೆ. ಅಷ್ಟರಲ್ಲಿ ಅದು ಬೆಂದಿತ್ತು. ಸರಿ ಅಂತ ಇಬ್ಬರೂ ಸೇರಿಕೊಂಡು ಅದನ್ನು ತ ಪಾತ್ರೆಗಳಂದರೆ ಬಾಕ್ಸ್, ಸ್ಟೀಲ್ ಬಾಕ್ಸ್ಗಳು ಬರುತ್ತಲ್ಲ, ಚಪಾತಿ ಬಾಕ್ಸ್ ಥರ, ಆ ಬಾಕ್ಸ್ಗಳಿಗೆ ಅದನ್ನು ಹಾಕಿ ಗಸಗಸೆ, ಒಣ ಕೊಬ್ಬರಿ ಎಲ್ಲದನ್ನು ಎಲ್ಲದಕ್ಕೂ ಹಾಕ್ತಾಯಿದ್ದೀನಿ. ಇದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಗಸಗಸೆ ಒಣ ಕೊಬ್ಬರಿ ಹಾಕದೇ ಇದ್ದರೆ ನಿಜವಾಗ್ಲೂ ಕೀಲ್ಸ ತಿನ್ನಲಿಕ್ಕೆ ಆಗಲ್ಲ, ತುಂಬ ಬೇಜಾರಾಗ್ಬಿಡುತ್ತೆ. ನನ್ನ ಮಗನಿಗೆ ಇದಿಷ್ಟ ಆಗಲ್ಲ, ಅವನಿಗೆ ಪ್ಲೇನ್ ಕೀಲ್ಸ ಇಷ್ಟ. ಅದಕ್ಕೆ ಅವನಿಗೆ ಸಪ್ರೇಟಾಗಿ ಮೇಲಿಂದೆಲ್ಲ ತೆಗೆದು ಕೊಡಬೇಕು ಅವನು ಬಂದಾಗ, ಇಲ್ಲ ಅವನಿಗೆ ಕೊಟ್ಟು ಕಳಿಸ್ಬೇಕು. ಸೊ ನಮ್ಮ ಕೀಲ್ಸ ರೆಡಿ ಇದೆ ನೋಡಿ. ಎರಡೇ ಪಾವು ಅಂದರೆ ಅರ್ಧ ಕೆ ಜಿ ರಾಗಿಗೆ ಒಂದು ನಾಲ್ಕು ಬಾಕ್ಸ್. ಇಲ್ಲಿ ನೋಡಲಿಕ್ಕೆ ತುಂಬ ದೊಡ್ಡ ಬಾಕ್ಸ್ ಕಾಣಿಸ್ತದೆ, ಬಟ್ ಅದು ಚಿಕ್ಕ ಬಾಕ್ಸೇ. ಈ ನಾಲ್ಕು ಬಾಕ್ಸಲ್ಲಿ ಆಗಿದೆ ಕೀಲ್ಸ. ಆಲ್ರೆಡಿ ಒಂದು ಬಾಕ್ಸು ಖಾಲಿ ಆಯಿತು. ಮಕ್ಕಳು ಎಲ್ಲರೂ ಇದ್ದಾರೆ ಮನೆಯಲ್ಲಿ, ಹಾಗೆ ಎಲ್ರಿಗೂ ತಿಂದ್ವಿ. ಸೊ ಎರಡು ಬಾಕ್ಸ್ ಮೇಡಿಗೆ ಕೊಟ್ವಿ ಅವ್ರಿಗೂ. ಹಾಗಾಗಿ ಒಂದು ಬಾಕ್ಸ್ ಖಾಲಿ ಆಯಿತು. ಇನ್ನು ಮನೆಯವ್ರಿಗೆ ತುಂಬ ಇಷ್ಟ ಇರೋದ್ರಿಂದ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಅವ್ರಿಗೆ ಕೊಡ್ತೀನಿ. ಒಂದು ತ್ರೀ ಡೇಸ್ ಅಥವಾ ಫೋರ್ ಡೇಸ್, ನೀವು ಒಂದು ವಾರ ಬೇಕಾದರೆ ಇಟ್ಕೋಬೋದು. ನಾವು ಒಂದು ತ್ರೀ ಫೋರ್ ಡೇಸಿಗೆ ಖಾಲಿ ಮಾಡ್ತೀವಿ. ಕೀಲ್ಸ ಮಾಡಿ ತಿಂದಾಗಲೇ ನಿಮಗೂ ಅದ್ರ ಬಗ್ಗೆ ಒಂದು ಖುಷಿ, ಅಭಿಮಾನ ಬರೋದು. ಮಾಡ್ಕೊಂಡು ತಿನ್ನಿ, ಆಗ ನೀವೇ ನನಗೆ ಹೇಳ್ತೀರಾ ಹೇಗಿತ್ತು, ಏನಾಯಿತು ಅಂತ. ಸೊ ಇಲ್ಲಿ ಕೀಲ್ಸನ ನಾನು ಒಂದು ಚಿಕ್ಕ ಪ್ಲೇಟಿಗೆ ತೆಗಿತಾ ಇದ್ದೀನಿ ನಿಮಗೆ ತೋರಿಸ್ಲಿಕ್ಕೋಸ್ಕರ. ಇದು ಎಕ್ಸ್ಟ್ರಾ ಉಳಿದಿದ್ದನ್ನು ಒಂದು ಪಾತ್ರೆಗೆ ಹಾಕಿದ್ವಿ ನಾವು. ನಿಮಗೆ ಏನಕ್ಕೆ ಅಂದರೆ ಅದು ಯಾವ ರೀತಿ ಶೇಕ್ ಆಗುತ್ತೆ, ಅದರದ್ದು ಕನ್ಸಿಸ್ಟೆನ್ಸಿ ಹೇಗಿದೆ, ಬೆಂದಿರೋ ರೀತಿ ಹೇಗಿದೆ ಅಂತ ತೋರಿಸ್ಲಿಕ್ಕೆ. ನೋಡಿ, ಹೌದಾ, ಈ ಥರ ಅಲ್ಗಾಡಬೇಕದು. ಅದು ಅಲ್ಗಾಡಿದ್ರೇ ಅದು ಚೆನ್ನಾಗಿ ಬೆಂದಿದೆ, ಹಾಗೆ ಪರ್ಫೆಕ್ಟ್ ಕೀಲ್ಸ ಅನ್ಸೋದು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.